Hi, hello, ನಮಸ್ಕಾರ ಎಲ್ರಿಗೂ. ನಾನ್ ಸೆಸ್ಟೇಕ್ ಯಾರನ್ನೋ ಬಂಧಿಸಲು ಹೋಗಿ ಮತ್ಯಾರನ್ನೋ ಬಂಧಿಸಿದ್ರು, ಆತನ ಲೈಫು ಬರ್ಬಾದ್ ಪಾಪ. ಮೈಕ್ರೋ ಫೈನಾನ್ಸ್ ಹಾವಳಿಗೆ ಅಮಾಯಕರು ತತ್ರ, ನಮ್ಮ ಸಾಲ ತೀರಿಸಲು ಡಾಕ್ಟರ್ ವಿಜಯ್ ಮಲ್ಯ ಬರಬೇಕು ಅಂದ್ರು ಮುಗ್ಧರು. ಗಂಗೆಯಲ್ಲಿ ಮುಳುಗಿದ್ರೆ ಬಡತನ ಹೋಗುತ್ತಾ? ಅಮಿತ್ ಶಾ ಕುಂಭಮೇಳ ಸ್ನಾನಕ್ಕೆ ಖರ್ಗೆ ಅಲ್ಲಿ ಮುಳುಗಿದ್ರೆ ಬಡತನ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ಮೈಯಲ್ಲಿರೋ ಕೊಳೆ ಅಂತೂ ಹೋಗೇ ಹೋಗುತ್ತೆ. ಜೀ ಕನ್ನಡ ನನ್ನ ತವರು ಮನೆ, ಕಲರ್ಸ್ ಕನ್ನಡ ಗಂಡನ ಮನೆ ಇದ್ದಂತೆ ಎಂದ ಹನುಮಂತು ಅತ್ತೆ ಮನೆಯಲ್ಲಿ ಅಂತಿದ್ದಾರೆ ಅಭಿಮಾನಿ ದೇವರುಗಳು. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ನಮ್ಮ ಹನುಮಂತು ಗೆದ್ದಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಹಳ್ಳಿ ಹೈದನ ಸಾಧನೆಗೆ ಶುಭಾಶಯಗಳ ಮಹಾಪೂರ್ವವೇ ಹರಿದು ಬಂದಿದೆ. ಆದ್ರೆ ಹನುಮಂತಿಗೆ ಅದೊಂದು ನೋವು, ಕಾ ಕಿಡ್ನಿ ಸ್ಟೋನ್ ಆಗಿದೆಯಂತೆ. ಹಾಗಾದ್ರೆ ಏನದು ನೋವು? ಖುದ್ದಾಗಿ ಹನುಮಂತನು ಪ್ರೆಸ್ ಮೀಟ್ ಕರೆದಿದ್ದಾರೆ, ಏನು ಹೇಳ್ತಾರೆ ನೋಡೋಣ ಬನ್ನಿ.
ಹನುಮಂತು, ಮೊದಲೇದಾಗಿ ಬಿಗ್ ಬಾಸ್ ಟ್ರೋಫಿ ಗೆದ್ದಿದ್ದೀರಾ, ನಿಮಗೆ ಶುಭಾಶಯಗಳು.
ಧನ್ಯವಾದ ರೀ. ನಂದೇನಿಲ್ರಿ, ಎಲ್ಲ ನಿಮ್ಮದೇ ರೀ.
ಟ್ರೋಫಿ ಗೆದ್ದಾಯ್ತು, ಮುಂದೆ ಏನು?
ಮುಂದೇನ್ರಿ, ಮದುವೆ ಆಗ್ತೀನಿ ರೀ, ಮಕ್ಕಳು ಮಾಡ್ತೀನಿ ರೀ.
ಟ್ರೋಫಿ ಗೆದ್ದಿದ್ದೀರಾ, ಅದ್ರ ಜೊತೆ ನಿಮಗೆ ಐವತ್ತು ಲಕ್ಷ ಬಂದಿದೆ, ಅದರಲ್ಲಿ ಮುಂದೇನು ಮಾಡ್ತೀರಾ?
ಮುಂದೇನು ಮಾಡಬೇಕು ಅಂತ ಗೊತ್ತಿಲ್ಲರಿ, ಆದರೆ ನನಗೆ ಮೋಸ ಆಗೈತ್ರಿ.
ಮೋಸನಾ? ಏನಾಯ್ತು?
ಅಲ್ರಿ, ಅವರು ಗೆದ್ದಿದ್ದು ಐವತ್ತು ಲಕ್ಷ ಅಂದ್ರಿ, ಆದರೆ ನನ್ನ ಕೈ ಕೊಟ್ಟಿದ್ದು ಮೂವತ್ತೆರಡು ಲಕ್ಷ ರೀ. ಮೋಸ ಅಲ್ವೇನ್ರಿ?
ಹೌದು ಹನುಮಂತು, ಅದು ಟ್ಯಾಕ್ಸ್ ಕಟ್ಟಾಗಿ ಕೈಗೆ ಅಷ್ಟೇ ಬರೋದು.
ಅಲ್ರಿ, ನಾನು ಇದು ಟ್ಯಾಕ್ಸಿಲಿ ಬಂದಿಲ್ರಿ, ನಾನು ಊರಿಂದ ಬಂದಿದ್ದು ಕೆಂಪಸ್ ಹತ್ರ ರೀ. ನನ್ನ ಟ್ಯಾಕ್ಸಿಲಿ ಬಂದಿಲ್ರಿ.
ಅದು ಟ್ಯಾಕ್ಸಿ ಅಲ್ಲ, ಟ್ಯಾಕ್ಸು.
ಅದೇ ರೀ, ಅದೇ ರೀ, ಆ ಟ್ಯಾಕ್ಸ್ ರೀ. ನಾನು ಟ್ಯಾಕ್ಸಲ್ಲಿ ಬಂದಿಲ್ರಿ. ಹದಿನೆಂಟು ಲಕ್ಷ ಕಟ್ ಮಾಡಾರ್ರಿ. ಏನು ರೀ, ಯಾರನ್ನ ರೀ ಕೇಳೋದು?
ಹನುಮಂತು, ಇದು ಗೌರ್ಮೆಂಟ್ ರೂಲ್ಸ್ ಹನುಮಂತು.
ಅಲ್ ಅಲ್ರಿ, ನಾನು ನಾನು ಕಷ್ಟಪಟ್ಟು ಆಟ ಆಡೀನಿ ರೀ. ನಾನು ಯಾಕ್ರಿ ಗೌರ್ಮೆಂಟಿಗೆ ಹದಿನೆಂಟು ಲಕ್ಷ ಕಟ್ಬೇಕ್ರಿ?
ಅದು ಏನ್ ಮಾಡಕ್ಕಾಗಲ್ಲ, ನಾವು ಕಟ್ಲೇಬೇಕು.
ಅಲ್ ಅಲ್ ಅಲ್ರಿ, ನಾನು ಯಾಕೆ ಕಟ್ಬೇಕ್ರಿ? ಕಟ್ಟಂಗಿದ್ರೆ ನೀವೇ ಕಟ್ಕೊಳ್ರಿ.
ಈಗ ಮೂವತ್ತೆರಡು ಲಕ್ಷ ದುಡ್ಡು ಬಂದಿದೆ, ಏನು ಮಾಡ್ತೀರಿ?
ಅವ್ರ ಅವನ್ ಹದಿನೆಂಟು ಲಕ್ಷದ ಬಗ್ಗೆ ಚಿಂತೆ ಮಾಡಕತ್ತೀನಿ, ಇಲ್ಲಿ ಮೂವತ್ತೆರಡು ಲಕ್ಷದ ಏನು ಮಾಡ್ತೀರಿ ಅಂತೀರಲ್ರಿ. ನಿಮ್ಮ ನಿಮ್ಮ ಮಾನ ಮರ್ಯಾದಿದೇನ್ರಿ?
ನಿಮ್ಗೆ ಅಷ್ಟೊಂದು ಡೌಟ್ ಇದ್ರೆ ನಮ್ ನಿರ್ಮಲಾ ಮೇಡಮ್ನ ಕೇಳಿ.
ನಮಗೆ ನಿರ್ಮಲಾ ಮೇಡಮ್ ಗೊತ್ತಿಲ್ರಿ, ನಮ್ಗೆ ಗೊತ್ತಿರೋದು ಶಾಂತವ್ವ ಮೇಡಮ್ ರೀ.
ಆಲ್ ರೈಟ್, ನೋಡಿದ್ರಲ್ಲ ನಮ್ಮ ಹನುಮಂತುವಿನ ನೋವಿನ ಕತೆ ಏನು ಅಂತ. ಆದಷ್ಟು ಬೇಗ ನಮ್ಮ ನಿರ್ಮಲಾ ಮೇಡಮ್ಮು ನಮ್ಮ ಹನುಮಂತುವಿನ ನೋವಿಗೆ ಸ್ಪಂದಿಸಲಿ ಅನ್ನೋದೇ ನಮ್ಮ ಆಶಯ. ಫೋನ್ ಯಾವ್ದು ರಿಂಗ್ ಆಗ್ತದೆ? ಓ ಶಿಷ್ಯ. ಹಲೋ
ಸರ್, ಲೈವಲ್ಲಿ ಇದ್ದೀರಾ ಸರ್?
sir sir sir.